ಫುಲ್ಲು ನೆಗೆಟಿವ್ ಕಾಮೆಂಟ್ ಬರ್ತೈತೆ ಫೇಸ್ಬುಕ್ಕಲ್ಲಿ, ಅವ್ರ ವಿಡಿಯೋದು ಹಾಕಿರೋದು. ಬನ್ನಿ ಹೋಗೋಣ. ಇರಿ, LapTop ಇದಾಯ್ತು. ಇರು ಇರು, ಏನೂ ಆಗಿಲ್ಲ, ಇರು
ಆಯ್ತಾ?
ಇರು ಒಂದು ನಿಮಿಷ, ಇರು ಒಂದು ನಿಮಿಷ, ನಾನು ನೋಡ್ತೀನಿ, ಇರು, ಏನೂ ಆಗಿಲ್ಲ.
ಕಮ್ಟ ಹೊಗೆ.
ಏನು ಗುರುಗಳೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ಇವಾಗ ಏನು ವಿಡಿಯೋ ಮಾಡ್ತಿದ್ದೀವಿ ಅಂದರೆ, ಆಚೆ ಹೋಗ್ತಾ ಇದ್ರಿ ನಾವು. ಆಚೆ ಹೋಗೋ ಏನು ಆಚೆ ಹೋಗ್ತಾ ಇದ್ದೀರಿ ಅಂದರೆ, ಫಿಲಮ್ ನೋಡೋಕೆ ಆಚೆ ಹೋಗ್ತಾ ಇದ್ದೀರಿ. ಅದನ್ನೇ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಲಾಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ಹೇರ್ prank ಮಾಡಿದಾಗ ಬಂದ್ಬಿಟ್ಟು ಫುಲ್ ನೆಗೆಟಿವ್ ಕಾಮೆಂಟ್ ಬಂದಿದೆ. ಮತ್ತು ಆ ವಿಡಿಯೋ ಬಂದ್ಬಿಟ್ಟು ಯಾರೋ ಸುಜಿತ್ ಅನ್ನೋರು ಬಂದ್ಬಿಟ್ಟು ಫೇಸ್ಬುಕ್ಕಲ್ಲಿ ಅದನ್ನ ಎತ್ಕೊಂಡು ಫುಲ್ ವಿಡಿಯೋ ಎತ್ಕೊಂಡ್ಬಿಟ್ಟು ಹಂಗೆ ಹಾಕ್ಕೊಂಡಿದ್ದಾರೆ ಅವರೇ ಅವ್ರ ಚಾನಲಲ್ಲಿ. ಆದರೆ ನಮ್ಮ ವಿಡಿಯೋಗಿಂತ, ನಾವು ಯೂಟ್ಯೂಬಲ್ಲಿ ಹಾಕಿರೋದ್ಕಿಂತ ಅವ್ರು ಫೇಸ್ಬುಕ್ಕಲ್ಲಿ ಹಾಕಿರೋದ್ರಲ್ಲಿ ಒಂದು ಹದಿನೈದು ಲಕ್ಷ ಜನ ನೋಡೋರೆ. ಆದರೆ ನಮ್ಮ ವಿಡಿಯೋ ಬಂದ್ಬಿಟ್ಟು ಬೇರೆ ಒಂದೇ ಲಕ್ಷ ಜ ನೋಡಿರೋದು. ಆದರೆ ಸ್ವಂತ ವಿಡಿಯೋ ನಂದದು, ನನ್ನ ವಿಡಿಯೋ ಎತ್ಕೊಂಡೋಗಿ ಅವ್ರು ಹಾಕೊಂಡವ್ರೆ. ಹೆಂಗೆ ಏನು ಮಾಡಬೇಕು ಹೆಂಗಂತ ಗೊತ್ತಿಲ್ಲ ನನಗೂ. ಕಾಪಿ ರೈಟ್ಸ್ ಯಾವ ಥರ ಇದು ಮಾಡ್ಬೇಕಂತ ನಂಗೆ ಗೊತ್ತಿಲ್ಲ. ನನ್ನ ವಿಡಿಯೋ ಎತ್ಕೊಂಡೋಗಿ ಅವರು ಫೇ ಡೌನ್ಲೋಡ್ ಮಾಡ್ಕೊಂಡು ಯೂಟ್ಯೂಬಿಂದ ಫೇಸ್ಬುಕ್ಕಲ್ಲಿ ಹಾಕೊಂಡು ಅವರೊಂದು ಹದಿನೈದು ಲಕ್ಷ ಜನ ಫೇಸ್ಬುಕ್ಕಲ್ಲಿ ಅವ್ರ ಚಾನಲಲ್ಲಿ ನೋಡೋರೆ. ಏನು ಮಾಡೋದಂತ ನನಗೂ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾರಿಗಾನ ಗೊತ್ತಿದ್ರೆ ಕಾಮೆಂಟ್ ಮಾಡಿ ನನಗೆ. ಫಿಲಮ್ಗೆ ಹೋಗ್ಬಿಟ್ಟು ಹಂಗೆ ಹೋಟ್ಲಿಗೆ ಊಟ ತಿನ್ಕೊಂಡು ಸ್ವಲ್ಪ ಗಾಡಿಗೆ ಓಡಾಡ್ಕೊಂಡು ಬರೋಣ. ನನ್ನ ಹೆಂಡ್ತಿ ಬಂದ್ಬಿಟ್ಟು ರೆಡಿ ಆಗ್ತಾಳೆ ಇವಾಗ. ರೆಡಿ ಆಗ್ಬಿಟ್ಟು ಇಬ್ಬರು ಹೋಗ್ತೀರಿ. ಅದು ಬೇರೆ ನನ್ನ ಹೆಂಡತಿ ಬಗ್ಗೆ ಫುಲ್ಲು ನೆಗೆಟಿವ್ ಕಾಮೆಂಟ್ ಬರ್ತೈತೆ ಫೇಸ್ಬುಕ್ಕಲ್ಲಿ, ಅವ್ರ ವಿಡಿಯೋದು ಹಾಕಿರೋದು. ಬನ್ನಿ ಹೋಗೋಣ. ಇರಿ, LapTop ಇದಾಯ್ತು.
ಏನದು?
ಇರು ಇರು, ಏನೂ ಆಗಿಲ್ಲ, ಇರು
ಏನೇನೂ ಆಗಿಲ್ಲ. ಏನದು?
ಇರು, ಏನೂ ಆಗಿಲ್ಲ,
ನಿಂಕ ಒಂದು ಕರೆಕ್ಟಾಗಿ ಏನು ಹಿಡ್ಕೊಳಕ್ಕೂ ಬರಲ್ಲ ನಿಂಕ.
ಇರು ಒಂದು ನಿಮಿಷ. ಏನಕ್ಕೆ ಹಂಗಾಡ್ತೀಯ?
ಆ ವ್ಲಾಗ್ ಮಾಡ್ಬೇಕಾದ್ರೆ LapTop ಏನು ಕೆಲಸ ಇವಾಗ ನಿಂಕ? ಏನಕ್ಕೆ ತೆಗ್ದೆ LapTop?
ನಾನು ನೀರು ಬಾಟ್ಲ್ ಮೇಲೆ ಕೈ ಇಟ್ಕೊಂಡಿದ್ದು.
LapTop ಹೆಂಗೆ ಬಿತ್ತು ಮತ್ತೆ? ಆಯ್ತಾ?
ಇರು ಒಂದು ನಿಮಿಷ, ಇರು ಒಂದು ನಿಮಿಷ, ನಾನು ನೋಡ್ತೀನಿ, ಇರು, ಏನೂ ಆಗಿಲ್ಲ.
ಕಮ್ಟ ಹೊಗೆ.
ಏನು
ಒಂದು ಲ್ಯಾಪ್ಟಾಪನ್ನು ಕರೆಕ್ಟಾಗಿ ಹಿಡ್ಕೊಳಕ್ಕೆ ಬರಲ್ಲ ನಮ್ಮ, ಮತ್ತೆ ಇನ್ನೇನು ನಿಂಗೆ LapTop?
ನಾನು ಬೇಕು ಬೇಕಂತ ಮಾಡಿಲ್ಲ,
ಹಾಂ, ನೋಡಲ್ಲಿ ಡಿಸ್ಪ್ಲೇ ಎಲ್ಲ ಓತೈತೆ,
ವರ್ಕ್ ಆಗ್ತೈತೆ,
ವರ್ಕ್ ಆಗ್ತೈತೆ. ಡಿಸ್ಪ್ಲೇ ನೋಡಲ್ಲಿ, ಡಿಸ್ಪ್ಲೇ ನೋಡಲ್ಲಿ ಹೆಂಗೈತೆ ಅಂತ ಆಮೇಲೆ ಮಾತಾಡು.
ಫುಲ್ ಒಡೆದೋಗೈತೆ ಇದು ಸ್ಕ್ರೀನು.
ಇಕ್ಕೊಂಬಿಡು, ಎಲ್ಲ ಗುಡ್ಡಗೆ ಇಕ್ಕೊಂಬಿಡು ಅಲ್ಲೇ, ಯಾವುದು ಕರೆಕ್ಟಾಗಿ ಇಕ್ಬಿಡ, ಎಲ್ಲ ಒಂದೊಂದು ಹಾಳು ಮಾಡಿಕ್ಕು.
ನಾನು ಬೇಕು ಬೇಕಂತ ಮಾಡಿಲ್ಲ.
ಮತ್ತು ಏನಿದು, ಎಷ್ಟು ಚೆನ್ನಾಗಿದ್ದಿತ್ತು LapTop ಹಾಳು ಮಾಡಿಕ್ತಲ್ಲ.
ಇರೋ ರೆಡಿ ಮಾಡೋಕ್ಕಾಗ್ತೈತಿಲ್ಲ, ನೋಡ್ತೀನಿ ಒಂದು ನಿಮಿಷ.
ಮುಚ್ಕೊಂಡು ಇಳಿಸು ಕ್ಯಾಮ್ರಾನ ಕೆಳಕ್ಕ. ಮಾಡೋದೇನು ಗನಂದರ ಕೆಲಸ ಅಂದ್ಬಿಟ್ಟು ಕ್ಯಾಮ್ರಾ ಬೇರೆ ಹಿಡಿತಾ ಇದೆಯಾ? ಅದೇನು ಒಂದು ರೂಪಾಯಿ ಎರಡು ರೂಪಾಯಿ ಇದ ಕ್ಯಾ ಲ್ಯಾಪ್ಟಾಪಲ್ಲಿ?
ಫ್ರೆಂಡ್ಸ್, ನಾನು ಬೇಕು ಬೇಕಂತ ಮಾಡಿಲ್ಲ. ನೀರು ಬಾಟ್ಲಿ ಇತ್ತು ಪಕ್ಕದಾಗ, ಅದು ಎತ್ಕೊಳ್ಳೋಣ ಅಂತ ಹೋದೆ, LapTop ಕೆಳಗಡೆ ಬಿದ್ದೋಯ್ತು.
ಗಮನ ಕರೆಕ್ಟಾಗಿದ್ದರೆ ನಿಂಗೆಲ್ಲ ಕರೆಕ್ಟಾಗಿ ನೆನ್ಪಿಡ್ತೈತೆ.
ಏ ಬೇಕು ಅಂತ ಮಾಡಿಲ್ಲ, ಇರೋ ಸರ್ ರೆಡಿ ಮಾಡೋಕ್ಕಾಗ್ತೈತೆ ಏನೋ ನೋಡೋಣ.
ಮುಚ್ಚು ಬಾಯಿ, ಮುಚ್ಚು ಬಾಯಿ. ಹ್ಞೂ, ಮಾಡು ಮಾಡು. ಸರಿ ಹೋಗಿಲ್ಲ ಅಂದರೆ ಇವಾಗ ಐತೆ ನಿಂಗೆ ಹಬ್ಬ. ಡಬಲ್ ನೈನ್ ಫೋರ್ ಫೈವ್ ಹಾಳು ಮಾಡು ಅಂದರೆ ಚೆನ್ನಾಗಿ ಮಾಡ್ಕೊಂಡು ಕುತ್ಕೊಂಬಿಡ್ತೀಯ ಅಲ್ಲೇ. ಏನು ಹೇಳೋದು ಏನು ಬಿಡೋದು ಒಂದು ಗೊತ್ತಾಗಲ್ಲ. ಸ್ಕ್ರೀನ್ ಸೆಟ್ ಆಗಬೇಕು ಇವಾಗ ನಿಂಗೆ.
ಪಾಸ್ವರ್ಡ್ ರಾಂಗ್ ಅಂತ ಬರ್ತೈತೆ,
ಡಬಲ್ ನೈನ್ ಫೋರ್ ಫೈವ್
ಇನ್ನೇನು ಬೇರೆ ಏನು ಹಾಕಿರೋದು ನಾನು?
ಅಲ್ಲಿ ತೋರ್ಸೋದು ನಾಲ್ಕು first A one B two C three ಅಂತ. ನಂಗೆ ರೆಡಿ ಆಗಿಲ್ಲ ಅಂದ್ರೆ ಪಾಪ ನಿಜವಾಗೂ ಹಿಂಗೆ ಬೈಸ್ಕೊಂತೀಯ ಅಂದರೆ ಹಂಗೆ ಹಿಂಗಲ್ಲ.
ಇರು ಒಂದು ನಿಮಿಷ, ಆಟ ಆಡ್ಬೇಡ.
ಒಂದು ರೂಪಾಯಿ ಎರಡು ರೂಪಾಯಾ ಅದು? ಹಾಂ ಹೇಳು. ಕರೆಕ್ಟಾಗಿ ಒಂದು ಲ್ಯಾಪ್ಟಾಪನ್ನು ಹಿಡ್ಕೊಳಕ್ಕೆ ಬರಲ್ಲ, ಹಿಡ್ಕೊಂಡಿದ್ದಾದ್ಮೇಲೆ ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ.
ಕರೆಕ್ಟಾಗಿ ಐತೆ, ಕರೆಕ್ಟಾಗಿ ಐತೆ ನೋಡು.
ಹ್ಞೂ, ಕರೆಕ್ಟಾಗೈತೆ. ಏನದು ಮತ್ತೆ ಏನಿದು ಬ್ಲರ್ ಮಧ್ಯ ಮಧ್ಯೆ ಬರ್ತಾ ಇರೋದು ಏನದು? ಹಾಳು ಮಾಡಿ ಇಟ್ಟಲ್ಲ, ಇನ್ನೇನು ಒತ್ತಿ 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 ನೋಡು.
ಬೇಕು ಬೇಕಂತ ಮಾಡಿಲ್ಲ ನಾನು,
ಯಾವುದಾದ್ರೂ ಒಂದು ಚೆನ್ನಾಗಿತ್ತು ಅಂದರೆ ಕಣ್ಣು ಸುಮ್ಮನೆ ಇರಲ್ಲ, ಕಣ್ಣು ಸುಮ್ಮನೆ ಇರಲ್ಲ.
ನಿಜವಾಗ್ಲೂ ಹೊಡೆದೋಗ್ಬಿಟ್ಟೈತೆ.
ತೆಗಿ. ಮತ್ತೇನೇನು ದಬಾಕಿದ್ಯೋ, ಏನೇನು ಹೋಗೋಯ್ತು, ಎಲ್ಲ ಹೊಡೆದಾಕಿದ್ರಾಗೆ ಇರ್ತೀಯ ನೀನು.
ಏನು ಆಚೆ ಏನೂ ಆಗಿಲ್ಲ, ಸ್ಕ್ರೀನ್ ಮಾತ್ರ ಏಟ್ ಬಿದ್ದೈತೆ.
ಹ್ಞೂ, ಇವಾಗ ಸ್ಕ್ರೀನ್ ಹಾಕ್ಸೋಕ್ಕೆ ಹೋಗಿ ಕೊಡ್ತೀಯಾನೋ ಐದಾರು ಸಾವಿರ ರೂಪಾಯಿ? ಹೋಗಿ ರಿಪೇರಿ ಕೊಡ್ತೀಯಾ ಐದಾರು ಸಾವಿರ ರೂಪಾಯಿ ಇಟ್ಬಿಟ್ಟು? ಹಾಂ,
ಬೇಕು ಬೇಕು ಅಂತ ಮಾಡಿಲ್ಲ, ಸುಮ್ಮನೆ ಎಗರ್ಲಾಡ್ಬೇಡ ನೀನು.
ಮುಚ್ಚು ಬಾಯಿ. ಹಿಡ್ಕೊಳಕ್ಕೆ ಕರೆಕ್ಟಾಗಿ ಇಲ್ದಿತ್ತು, ಇವಾಗ ಹೇಳಕ್ಕೆ ಬರ್ತೀಯ ಇಲ್ಲಿ. ಎತ್ತು ಮುಟ್ಬೇಡ, ಎತ್ತು ಮುಟ್ಬೇಡ, ಎತ್ತು.
ಏಯ್ ಸ್ವಲ್ಪ ಸರಿ ಆಯ್ತು, ಸ್ವಲ್ಪ ಅದು ಇದಾತೈತೆ.
ಸಾಕು ಮಾಡಿರೋದು ನೀನು. ಚೆನ್ನಾಗಿದ್ದಿತ್ತು LapTop ನೋಡ್ದಾಕ್ಬಿಟ್ಟು ಇಬ್ಬರದು ತಾನೇ ಅಂತೆ. ಎತ್ತು.
ಏಯ್ ನಾನು ಬೇಕು ಅಂತ ಮಾಡಿಲ್ಲ.
ಏಯ್ ಹಗ್ ನೋಡಿ, ಇಲ್ಲಿ ಕೀಬೋರ್ಡ್ ವರ್ಕ್ ಆಗ್ತಾ ಇಲ್ಲ.
ಕೀಬೋರ್ಡ್ ವರ್ಕ್ ಆಗ್ತೈತೆ, ಹ್ಯಾಂಗ್ ಆಗ್ತೈತೆ.
ಮಾಡಿ ಕಿರಿಯಲ್ಲ ಇವಾಗ ಮಾಡು, ಚೆನ್ನಾಗಿ ಮಾಡು. ರಿಪೇರಿ ಮಾಡಿಸ್ಕೊಂಬಂದಿಲ್ಲ ಅಂದ್ರೆ ಐತೆ ನಿಂಗೆ ಐತೆ.
ಫ್ರೆಂಡ್ಸ್, ನಾನು ಬೇಕು ಅಂತ ಮಾಡಿಲ್ಲ. ನಾನು ವಾಟರ್ ಬಾಟ್ಲ್ ಇತ್ತು ಪಕ್ಕದಾಗ, ಅದು ನೀರು ಕುಡಿಯೋಣ ಅಂತ ಹೋದೆ, ಆದರೆ LapTop ಬಿದ್ದೋಯ್ತು.
ಸಾಲದು ಅಂತ ಅವ್ರಿಗೂ ಹೇಳು,
ನಾನು ಬೇಕು ಅಂತ ಮಾಡಿಲ್ಲ,
ಸಾಲದು ಅಂತ ಅವ್ರಿಗೂ ಹೇಳ್ಕೊಂಡು ಕುಟ್ಕ. ಏನೇನು ವರ್ಕ್ ಆಗ್ತಾ ಇಲ್ಲ. ಬ್ಲರ್ ಬ್ಲರ್ ಆದರೆ ನಿಂಗೆ ಏನು ಸರಿ ಕಾಣಿಸ್ತದೆ LapTop?
ನಾನು ಬೇಕು ಬೇಕಂತ ಮಾಡಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಹೆಂಗಾತೈತೆ ನೋಡ್ರಿ, ಬ್ಲಿಂಕ್ ಬ್ಲಿಂಕ್ ಆಗ್ತೈತೆ ಸ್ಕ್ರೀನು, ಲೈಟಾಗಿ ಒಡೆದೋಗೈತೆ ಅಷ್ಟೆ. ಯೂಸ್ ಮಾಡ್ಬೋದು, ಆದರೆ
ಕೀಬೋರ್ಡು ಒಂದೊಂದು ವರ್ಕ್ ಆಗ್ತಾ ಇಲ್ಲ ಇಲ್ಲಿ.
ಕೀಬೋರ್ಡ್ ಎಕ್ಸ್ಟ್ರಾ ತಗೊಂಡು ಯೂಸ್ ಮಾಡ್ಬೋದು.
ಹ್ಞೂ, ಎಕ್ಸ್ಟ್ರಾ ಬೇರೆ ತಗೊಂತಾರೆ ಇರು ನಿಂಗೆ. ಹ್ಞೂ, ಚೆನ್ನಾಗಿದ್ದಿತ್ತು ಚೆನ್ನಾಗಿದ್ದಿತ್ತು
ನಾನು ಬೇಕು ಅಂತ ಮಾಡಿಲ್ಲ. ಇವಾಗ LapTop ರೆಡಿ ಮಾಡೋಕೆ ಎಷ್ಟು ತಗೊಂತಾರೆ?
ತಗೊಂತಾರೆ ಹೋಗು ಒಂದು ಹತ್ತು ಸಾವಿರ ರೂಪಾಯಿ ಅದು.
ಹತ್ತು ಸಾವಿರ ತಗೊಂತಾರ?
ಹ್ಞೂ,
ಎಷ್ಟಿದು ಮತ್ತೆ LapTop ಹೇಳಿ ನಾವು ತಗೊಂಡಿದ್ದು?
ಗೊತ್ತಿಲ್ಲ.
ನಾವು ತಗೊಂಡಿದ್ದೆ ಬಂದ್ಬಿಟ್ಟಿದ್ದು ಸೆಕೆಂಡ್ ಹ್ಯಾಂಡ್ LapTop ತೊಗೊಂಡಿದ್ದು ನಾವು. ಆದರೆ ಇದು ಸ್ಕ್ರೀನ್ ಟಚ್ ಬೇರೆ, ಅದು ಬೇರೆ. ಸ್ಕ್ರೀನ್ ಟಚ್ ಇದೆ ನೋಡಿ ಬೇಕಾದ್ರೆ, ಇದು ಸ್ಕ್ರೀನ್ ಟಚ್ ಇದು ನೋಡ್ರಿ, ಸ್ಕ್ರೀನ್ ಟಚ್ ಕಾಣಿಸ್ತಿದೆ ನಿಮಗೆ.
ಎತ್ತು, ಏ ಎತ್ತು, ಹೊಡ್ದ.
ಇರು ಒಂದು ನಿಮಿಷ, ಸ್ಕ್ರೀನ್ ಟಚ್ ಇದು ಹೊಡೆದ ಫ್ರೆಂಡ್ಸ್. ನಾನು ಬೇಕು ಅಂತ ಮಾಡೋಕೆ ಹೋಗಿಲ್ಲ, ಹೊಡೆದೋಯ್ತು. ಆವಾಗ ಈಗ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಆಚೆ ಹೋಗೋಣ ಅನ್ಕೊಂಡಿದ್ರು, ಬಾ ಹೋಗೋಣ ಆಮೇಲೆ ನೋಡ್ಕೊಳ್ಳೋಣ ಬಂದು.
ಹ್ಞೂ, ಆಚೆ ಬೇರೆ ನಿಂಗೆ ಆಚೆ ಮಾಡಿ ಇಟ್ಟಲ್ಲ, ಇಕ್ಕೋಗಿದ್ದಕ್ಕೆ ಕಾಸು ಇವಾಗ. ಹ್ಞೂ, ಎಷ್ಟು ದಿನದಿಂದ ಎಷ್ಟು ಚೆನ್ನಾಗಿ ಕಂಡಿದ್ದೆ, ಹಾಳು ಮಾಡ್ಬಿಟ್ಟಲ್ಲ. ಹಾಂ, ಎಲ್ಲಂತ ಹೋಗ್ಲಿ ರಿಪೇರಿಕ, ಎಷ್ಟಂತ ಕೊಡಲಿ?
ಸರಿ ಬಾಯ್ ಫ್ರೆಂಡ್ಸ್. ಲ್ಯಾಪ್ LapTop ಹೊಡೆದೋಯ್ತು ನಮ್ಮದು, ಏನು ಬೇರೆ ದಾರಿ ಇಲ್ಲ. ಬಾಯ್ ಫ್ರೆಂಡ್ಸ್, ಹೊಡೆದೋಯ್ತು ನೋಡ್ರಿ.
ಹಾಂ, ನೋಡ್ರಿ ಒಡೆದೋಯ್ತು ನೋಡ್ರಿ.